ಹೇಳಿ
ಹೇಳಿದ್ದನ್ನೇ ಇವತ್ತು ಕೋರ್ ಕಮಿಟಿಗೆ ಇಟ್ಟು ತೀರ್ಮಾನ ತಗೊಂಡಿದ್ದಾರೆ.
ಇವತ್ತು ಏನು ಪ್ರಕೃತಿ ಆಲ್ ಆಫ್ ಎ ಸಡನ್ ಇರುತ್ತೆ, ಈ ತರ ವಿಕೋಪಕ್ಕೆ ತಿರ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಆಗಿರ್ತಕ್ಕಂಥ ಕೆಲವೊಂದಷ್ಟು ಘಟನೆಗಳು ಕೇವಲ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ಚೀನಾ, ಪಾಕಿಸ್ತಾನದಲ್ಲಿ ಯಾವ್ಯಾವ ರೀತಿ ಪ್ರವಾಹ ಆಗ್ತಾ ಇದೆ ಅಂತಕ್ಕಂಥದ್ದು ಬೆಳಗಿನಿಂದ ಇವತ್ತು ಏನು ಮಾಧ್ಯಮದ ಮೂಲಕನೇ ನಾವು ಸುದ್ದಿ ನೋಡ್ತಾ ಇದ್ದೇವಣ್ಣ. ಕೇರಳ ಕೇರಳದಲ್ಲಿ ಇವಾಗ ಎಂಬತ್ತರಿಂದ ನೂರು ಜನ ಈಗಾಗಲೇ ಸಾವನ್ನಪ್ಪಿರ್ತಕ್ಕಂಥದ್ದು, ಸಾಕಷ್ಟು ಜೀವ ಹಾನಿಯಾಗಿದೆ, ಆಸ್ತಿಗಳ ಹಾನಿಯಾಗಿದೆ. ಇಂಥ ಒಂದು ಸಂಕಷ್ಟದ ಕಾಲದಲ್ಲಿ ಇವತ್ತು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು GT Devegowda ರ ಸಾಹೇಬ್ರು ಹೇಳಿದಂಗೆ ಕೋರ್ ಕಮಿಟಿನಲ್ಲಿ ಇವತ್ತೇನು ಎಲ್ಲ ಹಿರಿಯಕರ ಒಂದು ಸಮ್ಮುಖದಲ್ಲಿ ಕೆಲವೊಂದಷ್ಟು ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದೇವೆ. ಇವತ್ತು ಜನಗಳ ಒಂದು ಹಿತದೃಷ್ಟಿಯಣ, ಯಾಕೆಂದ್ರೆ ಪಾದಯಾತ್ರೆಗೆ ಬರ್ತಕ್ಕಂಥವ್ರು ಸಹಸ್ರಾರು ಸಂಖ್ಯೆನಲ್ಲಿ ಬರ್ತಾರೆ. ನಾಳೆ ಇದೇ ರೀತಿ ಮಳೆ ಧಾರಾಕಾರವಾಗಿ ಸುಳಿದ ಸುರಿದಂಥ ಸಂದರ್ಭದಲ್ಲಿ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ, ಬರ್ತಕ್ಕಂಥವರ ಆರೋಗ್ಯ ಕೂಡ ಇವತ್ತು ನಾವು ಕಾಪಾಡ್ಕೊಳ್ಬೇಕಾಗ್ತದೆ. ಇವೆಲ್ಲ ದೃಷ್ಟಿಯಿಂದ ಇವತ್ತು ಈ ಸಭೆಯಲ್ಲಿ ಚರ್ಚೆ ನಡೆದಿದೆ.
ಸರ್, ಆದ್ರೆ ಅಧಿವೇಶನದಲ್ಲಿ ಸರ್
ತರ್ತೀವಿ, ಅವ್ರಿಗೆ
ಇಲ್ಲ, ಈಗ
ನೋಡಪ್ಪ, ಈಗ
ಹೇಳ್ಬೇಕೀಗ ನಾವು.
ಈಗ ಚರ್ಚೆ ಆಗಿದೆ. ಈಗ ಮಾನ್ಯ ಕುಮಾರಣ್ಣವ್ರ ಗಮನಕ್ಕೆ ಕೋರ್ ಕಮಿಟಿ ಅಧ್ಯಕ್ಷರು ತಗೋಬರ್ತಾರೆ.
ಒಂದ್ ನಿಮಿಷ. ಹೌದು, ಅವ್ರ ಜೊತೆನೂ ಮಾತಾಡ್ತೀವಿ ನಾವು.
ಮಾತಾಡ್ಲೇಬೇಕು, ಮಾತಾಡ್ತೀವಿ.
ಮೊದಲು ನಮ್ಮ ನಾಯಕರು ಮಾತಾಡ್ತೀವಿ. ಮೊದಲು ನಾವು ಅವ್ರ ಜೊತೆನೂ ಮಾತಾಡಿ ಅವ್ರ ಜೊತೆನೂ ಮಾತಾಡ್ತೀವಿ. ನಮ್ಮ ಕೋರ್ ಕಮಿಟಿ ಈ ಥರ ತೀರ್ಮಾನ ಆಗಿದೆ ಅಂತೇಳಿ ನಮ್ಮ ನಾಯಕರ ಕೈಲೂ ಕೂಡ ಮಾತಾಡ್ತೀವಿ. ಅವ್ರನ್ನೂ ಕೂಡ ಒಪ್ಪಿಸ್ಬೇಕು, ಅವರು ಒಪ್ಪಬೇಕು. ಜನಗಳ ತೀರ್ಪು, ಜನಗಳ ಅಭಿಪ್ರಾಯಕ್ಕೆ ನಾವೆಲ್ಲರೂ ಕೂಡ ಮನ್ನಣೆ ಕೊಡಬೇಕೇ ಹೊರತು ಅವ್ರಿಗೂ ಮಾತಾಡ್ತೀವಿ. ಇದೇ ತಾತ್ಕಾಲಿಕ, ಪರ್ಮನೆಂಟ್ ಆಗಿ ಪಾದಯಾತ್ರೆ ಮಾಡಲ್ಲ, ವಾಪಸ್ ಪ್ರಶ್ನೆ ಇಲ್ಲ. ಪಾದಯಾತ್ರೆ ಮಾಡಲೇಬೇಕು, ಮಾಡೋಣ.
ತಾತ್ಕಾಲಿಕವಾಗಿ
ಸರ್, ಆದ್ರೆ ಅಧಿವೇಶನದಲ್ಲಿ ಸರ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೆ JDS ಎರಡು ಅಷ್ಟು ಜೋರಾಗಿ ಹೋರಾಟ ಮಾಡಿದ್ವು, ಅಲ್ಲೇ ಅಹೋರಾತ್ರಿ ಧರಣಿ ಮಾಡಿದ್ವು. ಬಟ್ GT Devegowda ರು ಗಟ್ಟಿ ದನಿ ಯಾಕೋ ಈ ಸಲ ಅಧಿವೇಶನದಲ್ಲಿ ಕೇಳಿಸ್ಲೇ ಇಲ್ಲ ಅಂತ.
ಅವ್ರ ಊರಲ್ಲಿ ಇರ್ಲಿಲ್ಲ,
ಎಲ್ಲಿ
ಅಧಿವೇಶನದಲ್ಲಿ
ಅವರು ಸ್ವಲ್ಪ ಅಣ್ಣ ಅವರು ವೈಯಕ್ತಿಕ
ಊರಲ್ಲಿ ಇರ್ಲಿಲ್ಲ.
ಸರ್?
ಕಾರಣಗಳಿಗೆ ಸ್ವಲ್ಪ ಆಚೆ ಹೊರಟಿದ್ರಲ್ಲ.
ಏ ಬೇಡ.
ಎರಡು
ಹೌದು.
ಈ ಕುಮಾರಣ್ಣ ಹೇಳಿಲ್ವೇ,
ಆ ವಿಚಾರ ಸರಿ, ಆ ವಿಚಾರ ಸರಿ ಹೋಯ್ತಾ ಅಂತ.
ಸಾಹೇಬ್ರು ನಮ್ಮ ಕುಟುಂಬದ ಸದಸ್ಯರು, ಬನ್ನಿ. ಓಕೆ.